ಪಾರಂಪರಿಕ ವೈದ್ಯ ಪರಿಷತ್ ವತಿಯಿಂದ ಚಿಂತಾಮಣಿ ನಗರದಲ್ಲಿ ರಾಷ್ಟ್ರೀಯ ಆಯುರ್ವೇದ ದಿನ ಹಾಗೂ ಧನ್ವಂತರಿ ಜಯಂತಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ಟ್ಯಾಂಕ್ ಬಂಡ್ ರೋಡ್ನಲ್ಲಿರುವ ಪಾರಂಪರಿಕ ವೈದ್ಯ ಪರಿಷತ್ ಸಂಘದ ಕಚೇರಿಯಲ್ಲಿ ರಾಷ್ಟ್ರೀಯ ಆಯುರ್ವೇದ ದಿನ ಹಾಗೂ ಧನ್ವಂತರಿ ಜಯಂತಿಯನ್ನ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ಹಿರಿಯ ವೈದ್ಯ ವೆಂಕಟ ಕೃಷ್ಣಪ್ಪನವರು, ಭೂಮಿಯಲ್ಲಿ ಸೃಷ್ಟಿಗೆ ಪ್ರತಿಸೃಷ್ಟಿಯಾಗಿ ಹುಟ್ಟಿದ ದಿನವನ್ನ ಧನ್ವಂತರಿ ದಿನವನ್ನಾಗಿ ಆಚರಿಸುತ್ತಿದ್ದು, ಇದು ಸಾಕ್ಷಾತ್ ವಿಷ್ಣುವಿನ ಅವತಾರವಾಗಿದ್ದು, ಈ ವೈದ್ಯ ವೃತ್ತಿಯನ್ನ ಮಾಡುತ್ತಿರುವ ಪ್ರತಿಯೊಬ್ಬ ವೈದ್ಯನನ್ನ ನೆನಪಿಸಿಕೊಂಡು ವಿಷ್ಣುವಿನ ರೂಪದಲ್ಲಿ ಪೂಜೆ ಮಾಡಿ ರಾಷ್ಟ್ರೀಯ ಆಯುರ್ವೇದ ದಿನ ಹಾಗೂ ಧನ್ವಂತರಿ ಜಯಂತಿಯನ್ನ ಆಚರಿಸುತ್ತಿರುವುದಾಗಿ ಹೇಳಿದ ಅವರು, ಮೂರು ಲೋಕ ಶಿಥಿಲಗೊಂಡಾಗ ಬ್ರಹ್ಮ, ವಿಷ್ಣು, ಮಹೇಶ್ವರರು ಮೂವರು ಸೇರಿ ಸಂಧಾನ ನಡೆಸಿದ ಫಲವೇ ಧನ್ವಂತರಿ ರೂಪದಲ್ಲಿ ಜನರ ರೋಗ ರುಜಿನಗಳಿಗೆ ಔಷಧಿ ರೂಪದಲ್ಲಿ ನೀಡುವ ವೈದ್ಯೋ ನಾರಾಯಣ ಹರಿ ನಾಮ ಹುಟ್ಟಿಕೊಂಡಿದೆ ಎಂದರು. ಈ ಸಂದರ್ಭದಲ್ಲಿ ಪಾರಂಪರಿಕ ವೈದ್ಯ ಪರಿಷತ್ ಅಧ್ಯಕ್ಷ ಎನ್ ವೆಂಕಟರಮಣಪ್ಪ, ಉಪಾಧ್ಯಕ್ಷ ಜಿ ಪೂಜಪ್ಪ, ಕಾರ್ಯದರ್ಶಿ ಜಿಎಸ್ ನರಸಿಂಹಯ್ಯ, ಸಹ ಕಾರ್ಯದರ್ಶಿ ಮುನೀರ್ ಪಾಷಾ, ಖಜಾಂಚಿ ಶಿವಣ್ಣ, ಹಿರಿಯ ಸದಸ್ಯರಾದ ಮುನುಗನಹಳ್ಳಿ ಸೀನಪ್ಪ, ಗುಟ್ಟೂರು ಜಿಎಸ್ ವೆಂಕಟರೋಣಪ್ಪ, ವಿಶ್ವನಾಥ ರೆಡ್ಡಿ, ಕಿಲಾರಂ ಸೀನಪ್ಪ, ನಾರಾಯಣಸ್ವಾಮಿ ಸೇರಿದಂತೆ ಪಾರಂಪರಿಕ ವೈದ್ಯ ಪರಿಷತ್ ಸಂಘದ ಎಲ್ಲ ಸದಸ್ಯರು ಹಾಜರಿದ್ದರು. Bureau reporter CS Ravi, Prajapower TV, Chikkaballapur.
ಇಲ್ಲಿ ಇವತ್ತಿನ ದಿವಸದಲ್ಲಿ ನೆರೆದಿರ್ತಕ್ಕಂಥವರೆಲ್ಲ ನಮ್ಮ ಒಂದು ಧನ್ವಂತರಿ ಅನ್ನುವಂಥದ್ದು, ವೈದ್ಯೋ ನಾರಾಯಣ ಹರಿ ಅನ್ನುವಂಥದ್ದು ಈ ನಮ್ಮ ಸಮುದಾಯದಲ್ಲಿ ಅಂತಂದ್ರೆ ಈ ಜನಸಮೂಹಕ್ಕೆ ಪ್ರಾಣಿ ವರ್ಗ ಆಗಿರಲಿ, ಜನಸಮೂಹ ಆಗಿರಲಿ, ಪ್ರತಿಯೊಂದಕ್ಕೂ ತೊಂದರೆ ಒಳಪಟ್ಟಾಗ, ರೋಗ ರುಜಿನಗಳು ಬಂದಾಗ ಈ ಒಂದು ಧನ್ವಂತರಿ ಅನ್ನುವಂಥ ವೈದ್ಯಶಾಸ್ತ್ರದ ಬಗ್ಗೆ ಕೆಲವೊಂದು ವಿಶೇಷತೆ ಅನ್ನುವಂಥದ್ದು ಇವತ್ತು ನಾವು ತಿಳ್ಕೊಳ್ತಾ ಇದ್ದೀವಿ. ಈ ಧನ್ವಂತರಿ ಅಂತಂದ್ರೆ ಪಾರಂಪರಿಕ ವೈದ್ಯದಲ್ಲಿ ಕೆಲವರು ಇದನ್ನ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಧನ್ವಂತರಿ ಅಂತಂದಾಗ ಈ ಮೂರು ಲೋಕನು ಶಿಥಿಲ ಆಗ್ಬಿಡುತ್ತೆ. ಅಂತ ಸಂದರ್ಭದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಸೇರಿಕೊಂಡು ಈ ಭೂಮಿ ನಮಗೆ ತೊಂದರೆಗಳಾಗ್ಬಿಟ್ಟಿದೆ, ಕತ್ತಲು ಕವಿದುಕೊಂಡಿದೆ, ಎಲ್ಲ ರೀತಿಯ ಅನಾನುಕೂಲಗಳಾಗಿದೆ, ಅದಕ್ಕೋಸ್ಕರ ಒಂದು ಪರಿಹಾರ ಮಾಡಿಕೊಡ್ಬೇಕು ಅಂತಂದಾಗ ಆ ಬ್ರಹ್ಮ ವಿಷ್ಣು ಸೇರಿಕೊಂಡು ಈಶ್ವರನಲ್ಲಿ ಸಂಧಾನ ಮಾಡಿದಾಗ ಒಂದು ಭೂಮಿಯಲ್ಲಿ ನಾವು ಈ ಪರ್ವತದ ಮುಖಾಂತರ ಸಮುದ್ರದಲ್ಲಿ ಸಿಲುಕಬೇಕು ನಾವು. ಆ ಸಿಲುಕದಾಗ ನಮಗೆ ಎಲ್ಲಾನು ಉತ್ಪತ್ತಿ ಆಗುತ್ತೆ ಅಂತಂದು ಮಾತಾಡಿಕೊಂಡು ಒಂದು ದಿವಸ ಗುರಿ ಮಾಡ್ಕೊಳ್ತಾರೆ. ಆ ಸಮುದ್ರದ ಮಂದರಗಿರಿ ಪರ್ವತದ ಮುಖಾಂತರ ಸಿಲುಕಿದಾಗ ಅಲ್ಲಿ ಕಾಮಧೇನು, ಕಲ್ಪವೃಕ್ಷ, ಆಮೇಲೆ ಆನೆ, ಕುದುರೆ, ಈ ಥರ ಮಹಾಲಕ್ಷ್ಮಿ, ಸಪ್ತ ಮಹರ್ಷಿಗಳು, ಆಮೇಲೆ ಮೇನಕೆ, ರಂಭಾ, ಊರ್ವಶಿ ಅಂತ ಅವರು ಕೂಡ ಉತ್ಪತ್ತಿ ಆಗ್ತಾರೆ. ಅದೇ ರೀತಿ ಆ ಸಮುದ್ರದಲ್ಲಿ ಧನ, ಕನಕ, ವಸ್ತು, ವಾಹನ, ವಜ್ರ ವೈಡೂರ್ಯಗಳು ಕೂಡ ಉತ್ಪತ್ತಿ ಆಗುತ್ತೆ. ಆಮೇಲೆ ನಮ್ಮ ಧನ್ವಂತರಿ ಕೂಡ ಮಹಾವಿಷ್ಣು ರೂಪದಲ್ಲಿ ನಮಗೆ ಸಮುದ್ರದಲ್ಲಿ ಧನ್ವಂತರಿ ಆ ಆಚರಣೆ ನಮಗೆ ಪ್ರತಿಯೊಬ್ಬರಿಗೂ ಔಷಧಿ ಅನ್ನುವಂಥದ್ದು ರೂಪದಲ್ಲಿ ನಾವು ಧನ್ವಂತರಿಯನ್ನ ನಾವು ಪೂಜೆ ಮಾಡ್ತಾ ಇದ್ದೀವಿ. ಭೂಮಿಯಲ್ಲಿ ಸೃಷ್ಟಿಗೆ ಪ್ರತಿಸೃಷ್ಟಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಧನ್ವಂತರಿ ಮಹಾದೇವ ಮಹಾವಿಷ್ಣು. ಅದಕ್ಕೋಸ್ಕರ ಇವತ್ತಿನ ದಿವಸದಲ್ಲಿ ವೈದ್ಯೋ ನಾರಾಯಣ ಹರಿ ಅನ್ನುವಂಥದ್ದು ಆ ವೈದ್ಯ ರೂಪದಲ್ಲಿ ನಮಗೆ ಉಪಚರಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಧನ್ವಂತರಿ ಮಹಾದೇವ ವಿಷ್ಣುವಿನ ಅವತಾರದಲ್ಲಿ ನಮಗೆ ಇದೆಲ್ಲ ಒಂದು ಆಚರಣೆ. ನಾವು ಅದಕ್ಕೋಸ್ಕರ ಇವತ್ತಿನ ದಿವಸದಲ್ಲಿ ಪ್ರತಿಯೊಬ್ಬ ವೈದ್ಯರನ್ನು ಯಾವುದೇ ರೀತಿ ಔಷಧಿ ಕೊಟ್ಟಾಗ ಅವ್ರನ್ನ ವೈದ್ಯ ಅಂತ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ. ಆ ವೈದ್ಯನೇ ಮಹಾವಿಷ್ಣು ರೂಪದಲ್ಲಿ ಇದೆ. ಅದನ್ನು ನಾವು ಆಚರಣೆ ಇವತ್ತಿನ ದಿವಸದಲ್ಲಿ ಮಾಡ್ತಾ ಇದ್ದೀವಿ.